ಜಗಳೂರು ಪಟ್ಟಣದ ಮುಖ್ಯ ರಸ್ತೆ ವಿಸ್ತರಣೆ ಅವಶ್ಯಕವಾಗಿದ್ದು, ಅಧಿಕಾರಿಗಳು ದಿಟ್ಟ ನಿರ್ಧಾರ ತೆಗೆದುಕೊಂಡು ಕಾಮಗಾರಿ ಆರಂಭಿಸಬೇಕು. ತಡವಾದರೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿ ನಡೆಸೋಣ ಎಂದು ಮಾಜಿ ಶಾಸಕ ಎಸ್ ವಿ ರಾಮಚಂದ್ರಪ್ಪ ಹೇಳಿದರು. ಜಗಳೂರು ಪಟ್ಟಣದ ತಾಲೂಕು ಕಚೇರಿ ಮುಂಭಾಗದಲ್ಲಿ ರಸ್ತೆ ಅಗಲೀಕರಣ ಹೋರಾಟ ಸಮಿತಿಯಿಂದ ಹಮ್ಮಿಕೊಂಡಿರುವಂತಹ ಅಹೋರಾತ್ರಿ ಧರಣಿ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದ್ದು, ಪ್ರತಿಭಟನೆಗೆ ಬೆಂಬಲ ಸೂಚಿಸಿ ಅವರು ಮಾತನಾಡಿದರು. ಹೋರಾಟಗಾರರು ನ್ಯಾಯಯುತವಾದಂತಹ ಹೋರಾಟಕ್ಕೆ ಮುಂದಾಗಿರುವುದು ಸ್ವಾಗತಾರ್ಹ. ಆದರೆ ಧರಣಿ ನಡೆಸುವಂತಹಕ್ಕೆ ಅಧಿಕಾರಿಗಳು ಅವಕಾಶ ನೀಡಬಾರದಿತ್ತು. ಜಿಲ್ಲಾಧಿಕಾರಿಗಳು ನಿರ್ಲಕ್ಷ್ಯ ತೋರದೆ ಸ್ಥಳಕ್ಕೆ ಬಂದು ಸಮಸ್ಯೆ ಪರಿಹರಿಸಬೇಕು, ಇಲ್ಲದಿದ್ದರೆ ಜನರ ಆಕ್ರೋಶಕ್ಕೆ ಕಾರಣವಾಗುತ್ತದೆ ಎಂದರು. ನಾನು ಹೋರಾಟಕ್ಕೆ ಮಾಜಿ ಶಾಸಕನಾಗಿ ಬಂದಿಲ್ಲ, ಹೋರಾಟದ ಒಡನಾಡಿಯಾಗಿ ಬಂದಿದ್ದೇನೆ. ರಸ್ತೆ ವಿಚಾರವಾಗಿ ಬಂದು ಸಭೆ ಮಾಡಿ ಅರವತ್ತೊಂಬತ್ತು ಅಡಿ ಅಗಲೀಕರಣ ಮಾಡಲಾಗುವುದು ಎಂದು ಹೇಳಿದ್ದು ಅದರಂತೆ ನಡೆದುಕೊಳ್ಳಬೇಕು ಎಂದ ಅವರು, ಇನ್ನೆರಡು ದಿನ ಕಾಯ್ತೇವೆ, ಜಿಲ್ಲಾಧಿಕಾರಿಗಳು ಇಲ್ಲಿಗೆ ಬರದೇ ಇದ್ದರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡೋಣ ಎಂದರು. ಈ ಸಂದರ್ಭದಲ್ಲಿ ಹೋರಾಟ ಸಮಿತಿಯ ಅಧ್ಯಕ್ಷ ಸಣ್ಣ ಹೋಬಣ್ಣ, ವಕೀಲರ ಸಂಘದ ತಾಲೂಕು ಅಧ್ಯಕ್ಷ ಟಿ ಬಸವರಾಜ್, ವಕೀಲ ಹೋಬಳೇಶ್, ರೈತ ಸಂಘದ ಜಿಲ್ಲಾಧ್ಯಕ್ಷ ಗುಮ್ಮನೂರು ಬಸವರಾಜಪ್ಪ, ರಸ್ತೆ ಮಾಚಿಕೆರೆ ಸತೀಶ್, ಎಚ್ ಎಂ ಹೊಳೆ ಮಾಲಿಂಗಪ್ಪ, ಅಂಜಿನಪ್ಪ, ಸತ್ಯಮೂರ್ತಿ ಗೌರಿಪುರ, ಈರಣ್ಣ, ಬಿಸ್ತುವಳ್ಳಿ ಬಾಬು, ಬಿದ್ರೆಕೆರೆ ರವಿ, ರೈತ ಸಂಘದ ಮಹಿಳಾ ಘಟಕದ ಅಧ್ಯಕ್ಷ ಕೆ ಬಿ ಚೌಡಮ್ಮ, ಪತ್ರಕರ್ತ ಎಂ ರಾಜಪ್ಪ, ಮಲ್ಲಿಕಾರ್ಜುನಪ್ಪ, ಇಂದ್ರಮ್ಮ, ಗ್ರಾಕು ಸುಧಾ, ತಿಪ್ಪಮ್ಮ, ಸುಜಾತ, ಕಲಾವತಿ ಸೇರಿದಂತೆ ಮತ್ತಿತರರಿದ್ದರು.
ನೂರಕ್ಕೆ ನೂರು ಭಾಗ ನಮ್ಮ ಸ್ನೇಹಿತರೆ, ಯಾರು ಹೊರಗಿನವ್ರು ಏನಿಲ್ಲ. ಆದ್ರಿಂದ ನನ್ನ ಸ್ನೇಹಿತರಂತ ಉದ್ದೇಶಿಸಿ ಭಾಷಣ ಮಾಡ್ತಾ ಇರ್ತೀನಿ. ನನ್ನ ಸ್ನೇಹಿತರು ನನಗೆ ಮೊದಲೇ ಮಾತಾಡ್ಬೇಕಂದ್ರೆ ನಿಮ್ಮ ಹತ್ರ ಮಾತಾಡಿದ್ರೆ ಅವ್ರ ಹತ್ರ ಮಾತಾಡ್ಬಾರ್ದು ಅಂತ ನಾನು ಬಂದೆ. ಇವತ್ತು ಮಾತಾಡ್ತೀನಿ. ಮಾನ್ಯ ಶಾಸಕರಾದ ದೇವೇಂದ್ರಪ್ಪನವ್ರ ಹತ್ರ ಮಾತಾಡ್ತೀನಿ. ಯಾಕಪ್ಪ ಅಂದ್ರೆ ತಾಲೂಕಿನ ದಣಿ ಅವ್ರ ಹತ್ರ ಮಾತಾಡೋದು ಇಂಪಾರ್ಟೆಂಟು. ಇಬ್ಬರು ಸೇರ್ಕೊಂಡು ಸಮ ಇಬ್ಬರು ಸೇರಿ ಸಮನ್ವಯವಾಗಿ ಒಂದು ನಿರ್ಧಾರ ತೆಗೆದುಕೊಂಡು ಸಾರ್ವಜನಿಕರಿಗೆ ಒಳ್ಳೇದಾಗೋ ರೀತಿ ಆಗಲಿ. ಯಾಕಪ್ಪ ಅಂದ್ರೆ ನಿಮ್ಮನ್ನು ನಾವು ಯಾರೇ ಏಕಪಕ್ಷೀಯ ನಿರ್ಧಾರ ಮಾಡಬಾರ್ದು. ನಾವೇನಪ್ಪ ಅಂದ್ರೆ ಪಬ್ಲಿಕ್ ಸಾರ್ವಜನಿಕರು ಕೇಳಬೇಕು, ನಿಮ್ಮನ್ನು ಕೇಳಬೇಕು. ಸಂಘ ಸಂಸ್ಥೆಗಳು ನೋಡ್ರಿ, ಈಗ ಹಲವಾರು ಸಂಘ ಸಂಸ್ಥೆಗಳು ಸೇರಿದ್ದೀರಿ. ಇವರು ಇದು ಇದಕ್ಕೆ ಒಗ್ಗಟ್ಟು ಅಂತಾರೆ. ನಾವು ಒಬ್ಬರೇ ಮಾಡ್ತಾ ಇಲ್ಲ, ನೀವು ಒಬ್ಬರೇ ಮಾಡ್ತಾ ಇಲ್ಲ, ಇದಕ್ಕೆಲ್ಲರೂ ಕೈ ಜೋಡಿಸಿದ್ದಾರೆ. ಇದಕ್ಕೆಲ್ಲ ಸಂಸ್ಥೆಗಳಿಗೂ ಸಂಘ ಸಂಸ್ಥೆಗಳಿಗೂ ನಾನು ಆಭಾರಿಯಾಗಿದ್ದೀನಿ. ಸಾರ್ವಜನಿಕ ಜೀವನದಲ್ಲಿ ಹೋರಾಟಕ್ಕೆ ನೀವು ಬಲ ಕೊಡ್ತಾ ಇದ್ದೀರಲ್ಲ, ಯಾವತ್ತೂ ಇದೇ ರೀತಿ ಬಲ ಕೊಡಿ. ಹೋರಾಟಕ್ಕೆ ನೀವು ಬಲ ಕೊಟ್ಟರೆ ಶಕ್ತಿ ಬರೋದು. ಆದ್ರಿಂದ ಈ ಹೋರಾಟ ಯಶಸ್ವಿಯಾಗಲಿ. ನಾನು ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡ್ಬಿಟ್ಟು ಶಾಸಕರ ಹತ್ರ ಮಾತಾಡಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಅವರು ಒಳ್ಳೆ ನಿರ್ಧಾರ ತೆಗೆದುಕೊಳ್ತಾರೆ ಅಂತ ನಾನು ಭಾವಿಸಿದ್ದೀನಿ. ಯಾಕಪ್ಪ ಅಂದ್ರೆ ನಾನೇ ಹಿಂದೆ ನಾನೇ ಹೊಡಿಬೋದಿತ್ತು ಅವಾಗ, ನಾನು ಕೆಲವರು ಒತ್ತಡದಿಂದ ಕೈ ಬಿಟ್ವಿ. ಆದರೂ ಸಹ ಈ ಊರು ಬೆಳೆದಿದೆ. ಆದ್ರಿಂದನೇ ನಾನು ಏನು ಹೇಳಿ ತಪ್ಪಾಗತ್ತೆ. ಯಾಕಪ್ಪ ಅಂದ್ರೆ ನಿರ್ಧಾರ ತೆಗೆದುಕೊಳ್ಳಿ. ಡಿ ಸಿ ಬರ್ತಾ ಇರೋದ್ರಿಂದ ನಾನು ಅಡ್ವಾನ್ಸ್ ನಾನು ಏನು ಹೇಳಲ್ಲ. ಒಳ್ಳೆ ನಿರ್ಧಾರ ತೆಗೆದುಕೊಂಡು ನಮ್ಮ ಜಗಳೂರು ಅನುಕೂಲ ಆಗಲಿ, ಜಗಳೂರು ಬೆಳೀಲಿ. ಯಾಕಪ್ಪ ಅಂದ್ರೆ ಹಿಂದಿನ ಜಗಳೂರೇ ಬೇರೆ ಇತ್ತು, ಇವತ್ತಿನ ಜಗಳೂರೇ ಬೇರೆ ಆಗಿದೆ. ಹಿಂದೆ ನೀರಿಲ್ಲ ಕುಡಿಯೋದಕ್ಕೆ, ಟ್ಯಾಂಕರಿಂದ ನೀರು ತರಬೇಕು, ಟ್ಯಾಂಕರಿಂದ ಎಲ್ಲೋ ತರಬೇಕು, ಅದ್ರಾಗೆ ಹಾವು ತೋಳು ಎಲ್ಲ ಬರ್ತದೆ. ನಾನು ಕಣ್ಣಿನ ನೋಡಿರೋದು. ಇವತ್ತು ಶುದ್ಧ ನೀರು ಕುಡಿತಾ ಇದ್ದೀರಾ. ತುಂಗಭದ್ರೆ ಹರಿದು ಬಂತು ನಮ್ಮ ಜಗಳೂರಿಗೆ. ನಿಜವಾಗ್ಲೂ ಇಷ್ಟೊಂದೆಲ್ಲ ಇವತ್ತು ಸೈಟ್ ರೇಟ್ಗಳೆಲ್ಲ ಬರೋ ನೀರು ಬಂದಕ್ಕೆ ಸಿಕ್ಕಾಪಟ್ಟೆ ದುಬಾರಿ ಆಗಿದ್ದಾವೆ ಸೈಟ್ ರೇಟ್. ಅಲ್ಲ ಅಂದರೆ ಗಗನ ಕುಟ್ಟಿದೆ. ಬೆಳೆದು ನಮ್ಮ ಜಗಳೂರು ಬೆಳೆದಿದೆ. ಇವತ್ತು ಜಗಳೂರು ಒಂದು ಮಾದರಿ ಆಗ್ತಕ್ಕಂಥ ಒಂದು ಸ್ಥಳ ಆಗಿದೆ. ಯಾಕಪ್ಪ ಅಂದರೆ ನಾವು ಭದ್ರಾ, ತುಂಗಭದ್ರಾ ಎರಡು ಮರೀಚಿಕೆ ಆಗಿತ್ತು ನಮಗೆ. ಈಗ ಎರಡೂ ನೀರು ಹತ್ರದಲ್ಲಿದ್ದಾವೆ. ಬಲ ತುಂಗಭದ್ರಾ ಬಂದಿದೆ, ಭದ್ರಾ ಬರಬೇಕು. ಭದ್ರಾ ಇನ್ನೇನು ಡ್ರಿಪ್ ಇರಿಗೇಷನ್ಸ್ ಎಲ್ಲ ಪೈಪ್ ಲೈನ್ ಹಾಕ್ತಾ ಇದ್ದಾರೆ, ಅದು ಹತ್ರದಲ್ಲಿದೆ. ನಾವು ನಾವೆಲ್ಲ ನಮ್ಮ ಸ್ನೇಹಿತರೇ ಜೊತೆಗೆ ಹೋರಾಟದ ಭಾಗವಹಿಸಿ ಜೊತೆಗೆ ಯಡಿಯೂರಪ್ಪನವ್ರು ಸಹ ನಮಗೆ ಸಹಕಾರ ಕೊಟ್ಟರು. ನಿಮ್ಮೆಲ್ಲರ ಸಹಕಾರದಿಂದ ಹೋರಾಟ ಮಾಡಿದ್ವಿ, ಮತ್ತು ನೀರು ಬಂತು. ಆದ್ರಿಂದ ಊರು ದೊಡ್ಡದಾಗಿದೆ, ಊರು ಬೆಳೆದಿದೆ. ಎಲ್ಲರೂ ನಾವು ಯೋಚನೆ ಮಾಡಿ ಒಂದು ಸಕಾರಾತ್ಮಕ ಒಂದು ನಿರ್ಧಾರ ತೆಗೆದುಕೊಂಡು, ಏಕಪಕ್ಷೀಯ ಬೇಡ, ಒಂದು ನಿರ್ಧಾರ ತೆಗೆದುಕೊಂಡು ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಈ ಕ್ರಮ ತೆಗೆದುಕೊಳ್ಬೇಕಂತ ನಾನು ಡಿ ಸಿ ಅವ್ರಿಗೆ ಹೇಳ್ತೀನಿ, ಶಾಸಕರಿಗೆ ಹೇಳ್ತೀನಿ, ತಮ್ಮಲ್ಲೂ ಮನವಿ ಮಾಡ್ತೀನಿ. ನಿಮ್ಮ ಸ್ನೇಹಿತನಾಗಿ ಈ ಹೋರಾಟದ ಒಬ್ಬ ನಾನು ಒಬ್ಬನು ವ್ಯಕ್ತಿಯಾಗಿ ನಿಮ್ಮ ಜೊತೆ ಭಾಗವಹಿಸಿದ್ದೀನಿ. ಇವತ್ತು ಈ ಹೋರಾಟ ಯಶಸ್ವಿ ಆಗಲಿ. ಯಶಸ್ವಿ ಆಗೋದಂದ್ರೆ ಇಲ್ಲಿ ಮುಗಿಸೋಣ. ಡಿ ಸಿ ಅವ್ರು ಬಂದು ಇದಕ್ಕೆ ಅಂತ್ಯ ಆಡಲಿ. ಯಾಕಪ್ಪ ಅಂದ್ರೆ ನಾಲ್ಕು ದಿವಸದಿಂದ ನಮ್ಮ ಸ್ನೇಹಿತರು ನೀವು ಹೋರಾಟ ಕೂತ್ಕೊಂಡಿದ್ದೀರಿ. ಈ ನಾಲ್ಕನೇ ದಿವಸ ಇವತ್ತು ಡಿ ಸಿ ಅವ್ರು ಬಂದು ಒಂದು ಒಂದು ಒಳ್ಳೆ ನಿರ್ಧಾರ ತೆಗೆದುಕೊಂಡು ಪ್ರಕಟಿಸಿ ಹೋಗ್ಲಿ, ಅದರಂತೆ ನಡ್ಕೊಳ್ಳಿ. ಸುಮ್ಮನೆ ಹೇಳೋಗೋದಲ್ಲ, ಮಾಡು ಮಾಡೋಗ್ಬೇಕು. ಆದ್ರಿಂದ ಎಲ್ಲ ಡಿ ಸಿನೂ ಒಳ್ಳೆಯವರಿದ್ದಾರೆ, ನಿರ್ಧಾರ ತೆಗೆದುಕೊಳ್ತಾರೆ ಅಂತ ನನ್ನ ಭಾವನೆ. ನಾನು ಈ